ಏನ ಏನ ಏನ
ಅಲ್ರಿ, ಎದಕ್ ಏನ ಏನ ಅಂತ ಕೂಗತ್ತೀರಿ? ನನ್ ಹೆಸರ್ ಏನಾ ಅಲ್ಲ, ನನ್ ಹೆಸರ್ ಸ್ನೇಹ.
ಹೆಂಡತಿ ಹೆಸರು ಕರೆದ್ರ ಆಯುಸ ಕಡಿಮೆ ಕತೆ.
ಯಾರ್ದ?
ನಂದ.
ಬರೇ ಇಂಥದಯ್ಯ ನಿಂದ.
ನಿನ್ನ ಹೆಸರ ಮರ್ತ ನಾನು ಏನಂತ ಕರೀಲಿ? ಸ್ನೇಹ ಅಲ್ಲ ನಿನ್ನ ಹೆಸರು.
ಏಯ್, ಏನ್ ಇಟ್ಬಿಡ್ಸತಿ?
ಏನಿಲ್ಲ ಏನಿಲ್ಲ. ಸಂಕ್ರಮಣ ಬಂತ, ಊರು ಮುಂದಿನ ಹೊಲ್ದಾಗ ಕಡ್ಲಿ ಬಿತ್ತೇವ. ಕಡ್ಲಿ ನೋಡ್ರಿ ತಿನ್ನುವಂಗ ಬಂದತೆ. ಮಂದಿ ಕೇಳ್ಯಾರು ಎಲ್ಲಾರು ಎಡ್ಯಾಡ್ ಗಿಡ ಎಡ್ಯಾಡ್ ಗಿಡ ಕೆತ್ಕೊಂಡ್ ಹೋರ್ ಬಗೆ ಹರಿತೆ.
ಹಂಗಾರ ಹೋಗ್ ಹೊಲ ಕಡೆ.
ನಾ ಒಬ್ಬ ಹೋಗಿ ಮಾಡ್ಲಿ?
ಮತ್ತೆ ನಾನು ಬರ್ಲಿ ಬೇಕು.
ಹಾ, ಮತ್ತ ಇಲ್ಲಿ ಮನ್ಯಾಗ ಕುಂತ ಮಾಡಕ್ಕೆ ನಡಿ. ಏ ಅಲ್ಲ, ಲೈಟ್ ಕಳ್ಯಾಕ್ ಬರುದಿಲ್ಲ, ಹಗಲಿನೂ ಲೈಟ್ ಹತ್ತುದ.
ಅದೇನ್ ಕರೆಂಟ್ ಬಿಲ್ ಫ್ರೀನ ಆಯ್ತು ತಗೋ.
ಫ್ರೀ ಐತಿ ಅಂತೇಳಿ ಹಂಗ ದುರುಪಯೋಗ ತಗೋಬಾರ್ದು ಯಾವಾಗ್ಲೂ. ಸರ್ಕಾರದವ್ರು ನಮಗ್ ಫ್ರೀ ಕೊಟ್ಟಾರ ಫ್ರೀ ಕೊಟ್ಟಾರ ಅಂತೇಳಿ ದುರುಪಯೋಗ ತಗೋಬಾರ್ದ. ಹಿಂಗ ಹಗಲಿನೂ ಲೈಟ್ ಹಚ್ಚಿರಿ ಏನಾಗ್ತದ? ಕಳಿ ಅದನ್ನ ಕಳಿ. ಈ ಸರ್ಕಾರದವ್ರು ಫ್ರೀಯಾಗಿ ಅದನ್ನು ಕೊಡ್ಬಾರ್ದಪ್ಪ. ಫ್ರೀಯಾಗಿ ಕೊಟ್ರೆ ಇದ್ರ ಮಂದಿ ಬಾಳ ದುರುಪಯೋಗ ತಗೋತತೆ. ಈಗ ನನ್ ಹೆಂಡ್ತಿನ ತಗೋ, ಬಸ್ ಫ್ರೀ ಮಾಡ್ಯಾರ ಅಂತೇಳಿ ಹದಿನೈದ್ ದಿವ್ಸಕ್ಕೊಮ್ಮೆ ತವ್ರ ಮನಿಗ್ ಹೊಕ್ಕಾಳ. ಮೊದಲ ವರ್ಷಕ್ಕೊಮ್ಮೆ ಹೋಗಿರ್ಕಿಲ್ಲ.
ಏನ್
ಫ್ರೀ ಎಷ್ಟ್ ಮಾಡ್ತಾರಲ್ಲ ಅಟ್ ಮಂದಿ ಹಾಳಾಗೆ ಹೋಗತ್ತೆ.
ನೀನು ಹಿಂದಿಂದ ಬಂದ ಬರ್ತಿ, ಹೇಳಕ್ ಹೋಗ್ಬೇಡ.
ಕರಿಯಾಕ್ ಬರ್ಬೇಕಲ್ಲ, ನೀನ್ ಬರ್ತೀವಿ ಹೊಳೆ
ನೋಡಿ, ಸಾರಿ ಕೊರಸ್ತಾರಿಲ್ಲ ಈ ಸಲ.
ಕೊಡಸ್ತಾನ ಬಾ. ಮತ್ತೆಲ್ಪ ಒಳ್ಳೆ ನೀರ್ ಹಸಾಕೈತಿ,
ನೀರ್ ಹಸತನ್ಪ ಪಕ್ಯ ಯಾಕಾಡೆ
ಹೊಲಕ್ ಹೊಂಟಿದ್ದು.
ಬರ್ತೇನಾಟ.
ಏ ಅಣ್ಣ, ಹಿಂಗ್ ಕೇಳಕ್ ಹೋಗ್ಬೇಡ, ಅವ್ರ್ ಬಿಟ್ಟಾರ ಅನ್ನೋದ್ ಗೊತ್ತಿಲ್ಲ ನಿಂಗ.
ಯಾರ ಹೇ ರೊಕ್ಕ ನಿನಗ್ ಬಿಟ್ಟಾರ ಅಂತ ಹೇಳಿ ಕ್ಯಾಸ.
ಹಿಂಗ ನೀವ್ ಮಾಡ್ ಮಾಡಿ ನನ್ ಗಂಡನ್ಗೆ ಹಾಳ್ ಕೆಡ್ಸತೀರಿ.
ಡೈಲಿ ಆರ್ ಗಂಟೆಗೆ ಫೋನ್ ಹಚ್ತಾನ ನನಗವ.
ಅವ್ರೇ ಹಚ್ತಾರ ಫೋನ್.
ಮೂರ್ ದಿವ್ಸ ಆತಮ್ಮ ಕುಡಿದ್ ಬಿಟ್ನ. ಈಗ
ನಿನ್ನೆ ಹಚ್ಚಿದ್ದಲ್ಲಿ ಗುಡಿ ಬಾಗಲ ಕುಂತಾಗ.
ಬಂದಿ, ನಾ ಹಚ್ಚಿನ ಕರೆ, ನೀ ಬಂದಿ.
ಯಾ ಆತ ಯಾಕ
ಹಂಗ ಫೋನ್ ಹಚ್ಚೇನ್ ನಾ ಕುಡಿಯಾಕಲ್ಲ.
ಮತ್ತ ನೋಡಣ್ಣ, ಸುಮ್ಮ ನೀವು ಕುಡಿತಾನ ಕುಡಿತಾನ ಅಂದ್ ಬಿಡತ್ತೀರಿ.
ನೀ ಎಮ್ಮಿಗೆ ನೀ ಅಮೃತ ಹಾಕಿರುವ ಸಂಜೆ ಮುಂದ ಆರ್ ಗಂಟೆಕ ಹೋಗುದನ್ನ ಶಗನ ತಿನ್ನಾಕ.
ಹಂಗ ಅನ್ನಕ್ ಹೋಗ್ಬೇಡಲಿ, ಹಂಗ ಅನ್ನಕ್ ಹೋಗ್ಬೇಡ. ಬಿಟ್ಟೆ ನಾ ಕುಡಿದ ಮೂಳ ಹಳೆ ಮೂಳ.
ಏನಂತಿ ಹೋಗ್ ಹೊಲಕ್ ಹೊಂಟೇನ್ ಹೋಗ.
ಏ ನಡೀನಿ, ಅಂತವ್ರ ಬಾಯಿ ಹತ್ಬೇಡ, ನಡೀನಿ.
ಹಾ ಆತ್ ಹೋಗಕ್ ನೋಡುನ್ ಆರ್ ಗಂಟೆ ಮಟ.
ನಡಿ ನಡಿ.
ಆರ್ ಗಂಟೆಗೆ ಫೋನ್ ಹಚ್ಚಾಕ ಹೋಗ್ಬೇಡ, ನಾಲ್ಕು ಗಂಟೆಗೆ ಫೋನ್ ಹಚ್ಚ.
ಹಾ ಯಾಕ
ಆರು ಗಂಟೆಗೆ ಫೋನ್ ಹಚ್ಚಿ ಅಂದ್ರೆ ನನ್ನ ಹೆಂಡತಿ ಗೊತ್ತಾಕತೆ.
ಆತಾತು.
ಏ ಜೊಕ್ಮಾರ, ಊರ್ ತುಂಬಾ ಮಂದಿ ಮುಂದ ಕುರಿಯಲ್ಲ ಅಂತ ಹೇಳತ್ತೇನ್ ನಡಿ.
ಇಲ್ಲ ಪೈಪ್ ಜೋಡ್ಸಿ ಜಗ್ಗಾಕ್ ಬಂದಿದ್ದ ಒಬ್ನ ಗುದ್ದಾಡತ್ತೀನಲ್ವ.
ನೀ ಎಂತಾವದಿ ನಂಗ್ ಗೊತ್ತಾಯ್ತು ತಗೋ, ಕೆಲ್ಸ ಮಾಡ್.
ಯಾಕೋ ಅಯ್ಯವ್ವ ಏನ್ರ ಹೇರ ಏನ್ರ ಹೇಳ್ತಾರ.
ಅಲ್ರಿ ಪಿ ಡಿ ಒ ಸರ, ಅಲ್ಲಿ ನಮ್ಮನ್ನ ಇಲ್ಲಿ ಯಾಕೆ ಕರ್ಕೊಂಡ್ ಬಂದ್ರಿ ನೀವು? ಊರಾಗ ರಗಡ್ ಮಾಡು ಕೆಲಸಗಳು ಇದಾವ್ರಿ. ಇವತ್ತ ಮೊದಲ ಸಂಕ್ರಮಣ ರೀ.
ಅಲ್ರಿ ಊರಾನ್ ತೊಳದ್ ತೊಳದ್ ರಗಡು ರಗೈತ್ ನಮಗೂ, ಕುಂತ್ ಕುಂತ್ ಬ್ಯಾಸರ ಬಾಳ ಆಗೈತ್ರಿ.
ಹಾ ಹೌದಾ? ಹಾ
ಏನೋ ನಿಮಗ್ ಕಡ್ಲಿ ಹೊಲ್ಗೊಳದು ಬಾಳ ಅದಾವಂತ್ರಿ.
ಏ ನಮ್ ಊರಾಗ ಕಡ್ಲಿ ಬಾಳ್ ಹೋಗ್ತಾರ್ರಿ.
ನಮ್ ಕಡೆ ಕಡ್ಲಿ ಪಡ್ಲಿ ಸಿಗುದಿಲ್ರಿ.
ಹೌದಾ
ಏನೋ ಅದ್ ನಿಮ್ ಹೊಲಕ್ ಕರ್ಕೊಂಡು ಕಡ್ಲಿ ತಿನ್ಸ್ಯಾರ ತಿನ್ಸಲ್ಲ ನಮಗೂ.
ಹೌದಾ? ಬರ್ರಿ, ನೀವ್ ಯಾವ ಹೊಲಕ್ ಕೈ ಮಾಡ್ತೀರಿ ಅಲ್ಲಿ ಕಡ್ಲಿ ಕಿತ್ ಕೊಡ್ತಾನ ನಮ್ ಪ್ಯೂನ.
ಈಗ ಸಂಕ್ರಮಣನು ಐತ್ರಿ, ಅದಕ್ಕಾಗಿ ಈಗ ಈಗ ಟೇಸ್ಟ್ ಹತ್ತಾವ್ರಿ ಅವ.
ಹಾ ಅದಕ್ಕ ಹೌದ್ ಹೌದು
ಆ ಸಂಕ್ರಮಣ ಆದ್ ಬಳಕ ತಿಂದ್ರ ಟೇಸ್ಟ್ ಹತ್ತವ್ರಿ ಕಡ್ಲಿ ಗಿಡ.
ಹೌದ್ ಹೌದ್ ಬಾ ಹೌದ ಹಾ
ಹಾ
ಚೇರ್ಮನ್ರ ಹಿಂಗ್ ಮಾಡೋಣ್ರಿ, ಇವತ್ತ ಹೆಂಗೋ ಸಂಕ್ರಮಣ ಐತ್ರಿ, ಆ ಪಂಚಾಯತಿ ಸ್ವಲ್ಪ ಸುಟ್ಟಿ ಇದ್ದಂಗನ ಇವತ್ತಕ್ಕ.
ಹೌದ್ ಹೌದು ಹಾ ಹೌದ್ ಹೌದ್ ಹಾ
ಇಲ್ಲೇ ನಿಮ್ ಹೊಲಕ್ ಹೋಗ್ರಿ, ಹೊಟ್ಟೆ ತುಂಬ ಕಡ್ಲಿ ತಿನ್ನಿಸ್ಬಿಡ್ರ ನಮ್ಗಟ.
ಹಾ ಹೇ ಕಡ್ಲಿ ತಿನ್ನರಿ, ಯಾ ನಮ್ಮ ಹೊಲಾನ ಅಂತಿಲ್ರಿ, ಇಲ್ಲಿ ನಮ್ ಏನು ಒಕ್ಕುಂದಾಗ ಏನೈತಲ್ರಿ, ಬೇಕಾದ ಹೊಲಕ್ ಹೋಗಿ ಕ್ಯಾಸ್ ನೀವು ಕಿತ್ಕೋರಿ ನೀವು ಹೇಳ್ತಾನ.
ಹಾ ರೇ
ಏ
ಇವ್
ಉಗುಳರಿ ಅದನ್ನ ಹುಚ್ಚ ಹಿಡ್ಸಿಗಂದ ಮನ್ಯಾನ ಹಳೆ ಹಳೆ ಹಾಕಣ ತೇಕ್ಯಾರ ಪಂಚಾಯತಿಯಾಗ ಇಟ್ಕೊಂಡ್ರ ಹುಚ್ಚ ಹಿಡ್ಸಿ ಮಾಡ್ತಿದ್ವಿ.
ಯಾಕೋ ಮಾವ?
ಪ್ಯೂನ್ ಹಾಕ್ಯಾರ ಕೆಲ್ಸಕ್ಕೆ ಇಟ್ಕೊಂಡತ್ತೇನ.
ಏ ಇಲ್ಲ ಮಾವ, ಇಲ್ಲ
ಮಾವಂದ ಅವ್ರ ಕಟ್ಟಿತಾನ ಮತ್ತ ಸಾಹೇಬ್ರ ಮುಂದದು.
ಹೋಲ್ ಬಿಡ್ರಿ ಚೇರ್ಮನ್ರ, ಹೋಲ್ ಬಿಡ್ರಿ.
ಇಲ್ರಿ ಚೇರ್ಮನ್.
ಏ ಉಗುಳೋಗೋ ಉಗುಳೋಗ್ ನಡಿ ಉಗುಳ.
ಅಲ್ರಿ ಹುಚ್ಚ ಹಿಡ್ಸ್ಕೊಂಡ್ ಇದ್ದಂಗ ಅದಾನ್ರಿ. ಸುಮ್ಮನ ನಾ ಇರು ಮಠ ಅಂತ ಇರ್ಲಿ ಅಂತ ಇಟ್ಕೊಂಡ ನೀವನ್ನ.
ಹ್ಮ್ ಬರ್ರಿಪಾ ಚೇರ್ಮನ್ರ. ಮತ್ ಇನ್ನೊಂದ್ರಿ, ನಿಮ್ ಹೊಲ ಅಂತ ಮಂದಿ ಹೊಲ ಕಿತ್ ಕೊಟ್ಗಿಟ್ಟಿರಿ ನಮ್ಗ.
ನಡ್ರಿ ನಡ್ರಿ. ಹಾ ರೀ. ಏ ಇಲ್ಲಿ ನನ್ನ ಹೊಲ ಮಂದಿ ಹೊಲ ಅನ್ನೋದು ಏನಿಲ್ಲ.
ಹಾ ರೇ,
ಬೇಕಾರ ಈ ಇಲ್ಲಿ ಐತ್ ನೋಡಿ, ಈ ಮುಂದ್ ಕಾಣ್ತತೆ, ಇದ ಹೊಲದಾಗನ ಕಿಳಿಸಿ ಕೊಡ್ತಾನೆ ನಿನಗ.
ನಮ್ಮ
ಇದ ಇದ ಹಾಳಿ ಮ್ಯಾಗ್ರಿ.
ನನ್ ಯಾವ ಕೇಳ್ರಿ ಊರಾ ಚೇರ್ಮನ್
ಸಾಹೇಬ್ರ, ನಮ್ಮ ಚೇರ್ಮನ್ ಇರೋ ಮಟ್ಟ ಯಾರಿಗೂ ಎದುರಾಕೋಬಾರ.
ಈ ಅಂಜಾಕ್ ಹೋಗ್ಬ್ಯಾಡ್ರಿ ಆತದ ನಡ್ರಿ ನೀವ.
ಬರ್ರಿ,
ಏನ್ ಮಾ ನಡ್ರಿ ನಡ್ರಿ ನಡ್ರಿ.
ನಾನನ್ ಬರ್ರಿ.
ಈ ನಮ್ ಪ್ಯೂನ್ ನಮ್ ಪ್ಯೂನ್ ಅನ್ನುಗಿಲ್ಲ ಇದಕ್ಕ ಹಳೆ ನಮ್ಮ ಹಳೆ ಇದ.
ಹೌದ್, ಏ ಅದಕ್ಕ ಜಿಗದಾಡ್ತಾನ ನೋಡ್ರಿ ನೀವು.
ಹಾ ಹಾ ಬರ್ರಿ ಬರ್ರಿ.
ಚೇರ್ಮನ್ರ ಹೊಲ ಎಲ್ಲ ಐತ್ರಿ ಇನ್ನ?
ಏ ಇದ ಹೊಲ ಅಲ್ರಿ.
ಇದ ಇದ ಬರ್ರಿ, ಇಲ್ಲೇ ಬಂತ್ರಿ.
ಏ ಉಗುಳಾಕ್ ಹೋಗ್ಬೇಡಲೇ ಹಿಂಗ.
ಯಾಕ್ರಿ ಚೇರ್ಮನ್ರ ಒಳ್ಳೆ ಬಡದ್ ಬಡದ್ ನನ್ನ ಈಚೆ ಕಡೆ ಒಪ್ಪಾರಿ ಕಿವಿನ ಕೇಳವಾತ್ರಿ.
ಏನಲ್ಲೇ ಊರ್ ತುಂಬಾ ಉಗುಳು ಉಗುಳು ಊರೆಲ್ಲ ಹೇಲ್ ಹಿಡಿಸಿಟ್ಟಿರಿ. ಬರ್ರಿ ಕೆಳನಡಿ ಕೆಳನಡಿ.
ಚೇರ್ಮನ್ರ ಎಲ್ಲ ಒಣಗ್ಯಾವ ನೋಡ್ರಿ ಇವ.
ಗಪ್ಲೆ ಗಪ್ಪ, ಇಲ್ಲೇ ಒಣಗಿದ ಇವು. ಹಿಂಗ್ ಮಾಡ, ಅಲ್ಲಿ ನಡಕ ಹಸಿ ಅದಾವ ನೋಡು, ನೋಡ್ಯಾಡ್ ಕೇಳ, ಕಿತ್ಕೊಡ್ ಬೇಡ ಬೇಡ.
ಹೌದ್ ಹೌದ್ ಅಲ್ಲಿ
ಚೇರ್ಮನ್ರ ನಿಮ್ದ ಏನ್ರಿ ಹೊಲ ಇದ?
ಏ ನಮ್ದೇನ ಅಲ್ರಿ, ನಮ್ ಊರಾರ್ ತೋರಿ, ನಮ್ದ ಇದ್ದಂಗ ಯಾಕೆ ತಲೆ ಕೆಡಿಸ್ಕೊತೀರಿ ನೀವ?
ಹಾ ರೇ, ಸೆಕ್ರೆಟರಿ ಅವ್ರ ಬಡಿಸ್ ಗಿಡಿಸ್ಯಾರ ನೋಡ್ರಿ ಅವ್ರ.
ಏನ್ ನೋಡ್ರ ಆಮೇಲೆ ಮತ್ತ ಬಡಿಸ್ ನಮ್ಮ ಮನಿಗ್ ಹೋಗಿ.
ಏ ಯಾವ ಊರಾಗ ನಿಮ್ಮನ್ನ ಕಿತ್ತೊಂಬ ಕೊಡ ಕೊಡ ಸಾಹೇಬ್ರಿಗೆ ಕೊಡ, ಪಿ ಡಿ ಒ ಸಾಹೇಬ್ರಿಗೆ ಕೊಡ.
ಚೇರ್ಮನ್ರ
ಏ ಈ ನಮ್ಮನಿ ಕಿತ್ಕೊಂಡ್ ಬಂದಲ್ರಿ ಅವ, ಯಾರ ಬಂದ್ ಬಡಗಿದ್ದಾರ ನೋಡ್ರಿ.
ಏ ತಿನ್ರಿ ಸೆಕ್ರೆಟರಿ ಅವ್ರ, ತಿನ್ರಿ ನೀವು ತೋರ.
ಇನ್ನೊಂದ್ ಯಾರು ಕಿತ್ಕೊಂಬರ್ರಿ
ಏ ಇನ್ನಸ್ ಕಿತ್ಕೊಂಬರೋಲೆ.
ತೋರಿ ಚರ್ಮನ್ರ, ನೀವು ತೋರ.
ಏ ಅಲ್ಲಿ ತರ್ತಾನ ತೋರಿ, ನೀವು ಹಿಡಿ ಹಿಡಿ ತಿನ್ರಿ, ದಬಾಸ್ ತಿನ್ರಿ. ನೀವು ನಮ್ಮ ಊರಿಗೆ ಬಂದೇರಿ, ನೀವು ತಿನ್ರಿ ಆರಾಮ, ನಾವೇನ್ ತಿಂದ ತಿಂತವ.
ಏ ಶ್ರೀದಾವ್ರಿ
ಹಾ ಮತ್ತ ತಿನ್ರಿ.
ಚೇರ್ಮನ್ರ ತೋರಿ, ನೀವೊಂದ್ ಯಾರ್ ಗಿಡ ನಾ ಹಿಡ್ಕೊಂಡ್ ತೋರಿ, ನೀವು ತಿನ್ರಿ ನೀವು.
ಹಾ
ಇದ ಎಷ್ಟ್ ಎಕರೆ ಐತ್ರಿ ಇದು ಹೊಲ?
ಇದು ಒಟ್ಟ ಟೋಟಲ್ ನಾಲ್ಕು ಎಕರೆ ಕಾಣ್ತತಿ ಅದು.
ನಾಲ್ಕೈದು ಎಕರೆ ಇರ್ಬೇಕ್ರಿ ನನ್ ಲೆಕ್ಕಲೆ.
ಹಾ, ಏನ್ ತುಸಾಕಿತ್ತಿಲ್ಲ ಇವನ.
ಮತ್ ಏನ್ರಿ ತಿನ್ನಾಕ ನಿಮ್ಗೊಂದ್ ಇಡೀ ನಮ್ಗೊಂದ್ ಇಡೀ ಅಂತಾರೆ.
ಚೇರ್ಮನ್ರ ಯಾರ್ದಾರ ಹೊಲ ನಾತರ ಹೊಲದ ಮಾಲಕ್ ಬಂದ್ ಬಡದ್ ಗಿಡದಾನ್ರಿ.
ಏ ಹೊಲದ ಮಾಲಕ ಅವೇನ್ ಬರ್ತಾವ
ನಮ್ಮ ಚೇರ್ಮನ್ ಇರುವಾಗ ಮತ್ತ ಯಾರು ಅಂಜಾಕ್ ಹೋಗ್ಬಾರ್ದು ಹ್ಮ್.
ಅಂಜು ಅಂತ ಮಾತ ಇಲ್ಲ. ಹ್ಮ್,
ಸೆಕ್ರೆಟ್ರಿ ಅವ್ರ ನಮ್ಗೆ ಯಾಕೆ ಅಂಜಿಕ್ ಬರತತ್ರಿ.
ನನಗರ ಏನ್ರಿ ಕೈಯಾಗ ಕೈ ನಡಗತ್ತ ಅಂತ ನೋಡ್ರಿ ಇಲ್ಲಿ.
ಸುಮ್ ತಿನ್ರಿ, ಸುಮ್ ತಿನ್ರಿ.
ಹಿಂಗ್ ಮಾಡ್ ಮಾಡ ಎಲ್ಲಾ ಹಾರ್ಗೆಡ್ಸತಾರ ನಿನ್ಗ. ಅವ್ನ್ ಹಿಂಬಾಲ್ ಏನಾರ ಕುಡಿಯಾಕ್ ಹೋಗಿದ್ ಗೊತ್ತಾತು ಇವತ್ತ ನೋಡ ಮತ್ತ.
ಕುಡಿದ್ರೆ ಬಿಡಾಕ ಹೋಗ್ಬೇಡ, ಬಿಟ್ಟೆನ ಮೂರ್ ದಿವ್ಸ ಆತಿ.
ಇದನ್ನ ಹೇಳತ್ತಿ ಮತ್ತ ಅವ್ಯಾಕ್ ಹಂಗ ಹೇಳ್ತಾನು
ಹಾರಿಗಡ್ಸಾಕ ಹಾರಿಗಡ್ಸಾಕ ನಿಂತಿರ್ತಾರ ನಮ್ಮನ್ನ.
ಅನ್ಕೊಂಡೇನ.
ನಾವು ಸುಮ್ನೆ ಇದ್ರು ಮಂದಿ ಸುಮ್ನೆ ಇರೋದಿಲ್ಲ.
ಅಲ್ರಿ, ಈಗ ಸಂಕ್ರಮಣ ಆಗಿತ್ ಕೂಡ್ಲೆ ನಾವ್ ಅದ ಅಗಡಿ ತಟಕ್ ಹೋಗೋಣ.
ಯಾವ ತೋಟಕ್ಕ?
ಅಗಡಿ ತಟ್
ಗಡಿ ತೋಟ ಎಲ್ಲಿ ಅದ?
ಅದೆಲ್ಲ ಹುಬ್ಬಳ್ಳಿ ಕಡೆ ಐತಂತ್ಲ.
ಬರೇ ಊರೂರ್ ಅಡ್ಡಾಡೋದು, ಸೀರಿ ಬಂಗಾರ ಇದಷ್ಟ ನಾದ ನೋಡಿ ನಿನಗ. ಬಾ ಬಡ ಬಡ. ಯಾರೋ ಬೆಲಿ ತೆಗದಾರಲ್ಲ ಇಲ್ಲಿ,
ಬೆಳಿಗ್ಗೆರೆ ಬಂದ್ ಹೋಗಿದ್ದಿಲ್ಲ, ಮತ್ ಇದನ್ನ ಯಾರ್ ತಗದಾರ?
ಬೆಲಿ ತೆಗದಾರಲ್ಲ ಇಲ್ಲಿ. ಯಾರೋ ಒಂದ್ ನಾಲ್ಕೈದು ಮಂದಿ ಅದಾರಲ್ಲ ಇಲ್ಲಿ. ಏ ಯಾವ ಯಾವ ಏ ಏ ಯಾವ ಯಾವ ಊರ್ ಮಂದಿನ ಹೊಲ ಅಂದ್ರೆ ಬಂದ್ ಬಿಡ್ತಾರ ಒಟ್ ಕಡ್ಲಿ ಕೇಳಾಕ. ಕಷ್ಟಪಟ್ಟು ಬೆಳೆಯವ್ರು ನಾವು.
ಎಷ್ಟು ಹೇಳಿದ್ರ ಏನ, ಎಷ್ಟು ಹೇಳಿದ್ರ ಇವ್ರ ಅರುಣ ಇಲ್ಲ ರೀ. ಅವ ಅದ ಪ್ಯೂನ್ ದುಮ್ಶಾ ಅಲ್ಲ ಅದ
ಪ್ಯೂನ್ ದುಮಸ, ಚೇರ್ಮನ್, ಪಿ ಡಿ ಒ, ಹ್ಞೂ ಸೆಕ್ರೆಟ್ರಿ, ಇವ್ರೇನ ಇವ್ರು ಬಂದು ನಮ್ಮ ಹೊಲ ಕಡ್ಡಿ ಗಿಡ ಕೇಳತ್ತಾರಲ್ಲ.
ಇವ ವಿಡಿಯೋ
ಏನಾರ ಅನ್ನಕ್ ಹೋದಿಯಾ ನಾಳೆ ಪಂಚಾಯತಿಗೆ ಹೋದ್ರೆ ಯಾವ ಕೆಲಸನೂ ಮಾಡಿಕೊಡೋದಿಲ್ಲ.
ಅಲ್ರಿ. ಕರೆ ಗೊತ್ತಾಗೋಲ್ಲ ಎಷ್ಟೆಷ್ಟ್ ಹರ್ಕೊಂಡಾರ ನೋಡ್ರಿ ಅಲ್ಲಿ.
ಗೊತ್ತಾಗೋದಿಲ್ಲ ಅಂದ್ರೆ ನಮಗ್ ಗೊತ್ತೈತಿ, ಅವ್ರಿಗೆ ಗೊತ್ತಾಗ್ಬೇಕಲ್ಲ. ಈಗ ಏನಾರ ಬಿಯಾಕ್ ಹೋದಿ ಅಂದ್ರ ಬಗೆಹರಿತೆ. ಇವ ಸೆಕ್ರೆಟ್ರಿ ಪಿ ಡಿ ಒ ಕೂಡಿಸಿ ನಮ್ಮ ನಾಳದ ಬಿಲ್ಲ ಮನಿಪಟ್ಟಿ ಸಿಕ್ಕಾಪಟ್ಟಿ ಏರಿಸ್ಕೊಂತ ಬಿಡ್ತಾರ. ಏನು ಅನ್ನಕ ಬರ್ದಂಗ. ಬ್ಯಾರೆ ಮಂದಿ ಆಗಿದ್ರೆ ನಾ ಬೈತಿದ್ವಿ ನಾವು.
ನಡಿದ್ರ ನಡಿ, ಹೋಗೋಣ ನಡಿ, ಹೋಗೋಣ ನಡಿ ಅಲ್ಲೇ.
ಇವ್ ಚೇರ್ಮನ್ಗರ ಗೊತ್ತಾಗೋದಿಲ್ಲ. ಹಾ ಕರ್ಕೊಂಬಂದ ನೀವು ಅವ ಒಬ್ಬ ಬಂದ್ ಕಿತ್ಕೊಂಡ್ ಹೋಗುವಲ್ಯಾಕ.
ನೋಡ್ರಿಲ್ಲ
ಇವ್ ಪಿ ಡಿ ಒನ ಸೆಕ್ರೆಟ್ರಿನ
ಈ ಚರ್ಮನ್ ಕರೆನ ಬುದ್ಧಿನ ಹೋಗೇತಿ ಒಂದ್. ಯಾವರ ಇವ್ ಚರ್ಮನ್ ಮಾಡ ನಡಿಯಲ್ಲೇ
ಏನ್ ಏನಾರ ಅಂದ್ರ ಮೈ ಮ್ಯಾಗ ಬರ್ತಾನ.
ನಡಿ ಪೈಲ ನೋಡೋಣ.
ಬಾ ಅಷ್ಟ ಮಾಡೋಣ ಬಾ ನೀ ಹೇಳ್ತಾನ ಬಾ. ನಮಸ್ಕಾರ ರೀ ಚೇರ್ಮನ್ರ.
ನಮಸ್ಕಾರಪ್ಪ, ಬಾರವಾ.
ನಮಸ್ಕಾರ ನಮಸ್ಕಾರ.
ನಮಸ್ಕಾರ ಪಿ ಡಿ ಅವ್ರ.
ಯಾಕೆ ಈ ಕಡೆ ಬೈದ್ಯಾ?
ನಮ್ದ ಹೊಲ ರೀ ಇದ.
ಹೊಲ ನಮ್ದ ಅಲ್ರಿ ಮತ್ತದ.
ನಿಮ್ದಾನ ಹೊಲ ಇದ?
ನಮ್ದ ಹೊಲ.
ಇರ್ಲ.
ಕಡ್ಲಿ ಗಿಡ ಏನ ಇನ್ನೊಂದ್ ಕಿತ್ಕೋಬೇಕಲ್ಲ ರೀ.
ಹಾ,
ಮನಿಗೂ ಸ್ವಲ್ಪ ಒಯ್ಬೇಕೇನಿಲ್ರಿ
ಮನಿಗೆ ಆಮೇಲೆ ಮನಿಗೆ ಒಯ್ತಾರಂತ ನಮ್ಮ ಸಾಹೇಬ್ಗಳು ಇಬ್ರು, ಆಮೇಲೆ ಕಿತ್ ಕೊಡ್ತಾವಳ ಅವ್ರಿಗೆ.
ಸಾಹೇಬ್ರಿ? ಮನಿಗ್
ನಮ್ ಚೇರ್ಮನ್ ಅಂದ್ರ ಕಿತ್ ಕೊಡ್ತಾರಂತ್ರಿ.
ಏ ಕೊಡ್ತಾರ ಕೊಡ್ತಾರ ಅವ್ರು, ಊರಾಗೆಲ್ಲ ಕಿತ್ ಕಿತ್ ಅವ್ರ ಕೊಡ್ತಾರ್ರಿ.
ಏ ಕಡ್ಲಿ ಕಡ್ಲಿ ಮಾತ್ರ ಪ್ರಮೋಷನ್ ಅದಾರ ಕಡ್ಲಿ ಗಿಡ.
ಮಸ್ತ್ ಟೇಸ್ಟ್ ಭಾರಿ ಅದಾವ್ರಿ.
ಪುರ್ಮಶ್ ಅದಾವ ತಗೋರಿ, ಮಸ್ತ್ ಅದಾವ್ರಿ.
ಅಡ್ಡಿಲ್ಲ, ಚಲೋ ಬಂದಾವ ನಿಮಗ.
ಸೆಕ್ರೆಟರಿ ಫಸ್ಟ್ ಕ್ಲಾಸ್ ಅದಾವಲ್ರಿ.
ಭಾರಿ ರೀ, ಬಿಟ್ಟು ಬಿಡಾಕ ಆಗತ್ರಿ ಅವನ.
ಯಾರ್ದಾರ ರೊಕ್ಕ ಎಲ್ಲ ಮಂದಿ ಜಾತ್ರಿ.
ಮತ್ತೇನ್ಪಾ ಪಿೌಣ್ ದೋಸ ಆರಾಮ?
ಆರಾಮ
ಹ್ಮ್ ಮತ್ತೇನಂತಿ? ಏ ಚೇರ್ಮನ್ ಮೇಲೆ ಅಡ್ಡಾಡಕ್ ಬಂದಿದ್ದೆ ಹಂಗಾರ?
ಹಾನ್ರಿ.
ಹಾ ಇರ ತಾನಾರ ಅವ.
ನಾವ್ ಎಲ್ಲಿರ್ತಾವ ಅಲ್ಲಿ ಬ್ಯಾನ್ ನಾವ.
ಮತ್ತೇನಂತಿ? ಹ್ಮ್ ಅಲ್ಲಲ್ಲಿ ದುಮಸ.
ಅಪ್ಪು ಇಷ್ಟ ಸಾಕ.
ಹಾ
ಇಟ್ಟ ಸಾಕ್ರಿ.
ಹಾ
ಹಾ ಇನ್ನಸ್ ಕಿತ್ಕೊಂತೀಯ ತಗೋ, ಇನ್ನಸ್ ಕಿತ್ಕೊಂತೀಯ?
ಇಲ್ಲ ಇಟ್ಟ ಸಾಕ್ರಿ.
ಕಿತ್ ನಾನೇ ಕಿತ್ ಕೊಡ್ತಾನ ತಗೊಲಿ ಅಪ್ಪ, ನಾನೇ ಕಿತ್ ಕೊಡ್ತಾನ. ಅಲ್ಲೋ ದುಮಸ, ಇವ್ರೇನೋ ಚೇರ್ಮನ್ರ, ಇವ್ರ ಪಿ ಡಿ ಒ, ಇವ್ರ ಸೆಕ್ರೆಟ್ರಿ, ಅವ್ರೆಲ್ಲ ದೊಡ್ಡ ಮಂದಿ.
ಸೆಕ್ರೆಟ್ರಿ. ಹಾ,
ಅವ್ರೇನೋ ಪಾಪ ಕಡ್ಲಿ ಗಿಡ ತಿಂದಿರೋದಿಲ್ಲ, ಬಂದು ಕಿತ್ಕೊಳತ್ತಾರ.
ನಾನು ತಿಂದಿರ್ಕಿಲ್ಲ ಅಲ್ರಿ ಈ ವರ್ಷದ ಫಸ್ಟ್ನೇದ್ರಿ ಇದ.
ಹೌದನ?
ಹಾ
ಅಲ್ಲಲ್ಲಿ ಹೊಟ್ಟಿಗೇನ್ ಹೇಲ್ ತಿಂತಿ? ಈ ನಮನಿ ಕಡ್ಲಿ ಗಿಡ ಕಿತ್ತು ತಿನ್ನತಿದಿ, ಇಲ್ಲೇ ನೀರ್ ಹಾಕಿ ಗೊಬ್ಬರ ಹಾಕಿ ಬಂದು ಬೆಳೆಸಿದಿ, ಕಷ್ಟಪಟ್ಟು ಬೆಳೆಸ್ದವ್ರ ನಾವ. ಮಗನ ಗೊತ್ತಾಗುದಿಲ್ಲ ಅವಕ್ಕೇನೋ ಬಿಡು ಪಾಪ ಚೇರ್ಮನ್ನ ಮತ್ತ ಪಿ ಡಿ ಒ ಸೆಕ್ರೆಟ್ರಿ ಇವ್ರು ಏನೋ ಹೊಸಾಗಿ ಬಂದಾರ ತಿನ್ನತ್ತಾರ, ನಿನಗ್ ಗೊತ್ತಾಗುಲ್ಲ? ಆ
ಏನ್ರಿ ತಪ್ಪಾಗೈತ್ರಿ?
ಏನ್ ತಪ್ಪಾಕತ್ತಲ್ಲಿ?
ಏನ್ರಿ
ಆ ಕಣ್ಣಾಗ ಎಣ್ಣಿ ಬಿಟ್ಕೊಂಡ ಕಡ್ಲಿ ಕಾದಿರ್ತಾವ.
ದುಮ್ಶಾ ಹಗಲಿ ರಾತ್ರಿ ಹಗ್ಲಿ ರಾತ್ರಿ ಇಲ್ಲ ನಿದ್ದೆ ಅನ್ನೋಲ್ ನಾವು.
ಹಾ
ಹಾ
ತಪ್ಪಾಗೈತ್ರಿ ಅಕ್ಕಾರ?
ತಪ್ಪಾಗೈತಿ
ನಿಮ್ ಕಡ್ಲಿ ಬೇಕಾರ ತಗೋರಿ ಅಣ್ಣ.
ಅಲ್ಲಲ್ಲಿ ಈ ನಮನಿ ಕಿತ್ತಿದೆ ಹೊಟ್ಟಿ ಹೊಟ್ಟಿನ ಸಗಣ ತಿಂದಿ ನೋಡುದನ ಹಡ್ಸಿಗಂಡ ಈ ನಮನಿ ಕಿತ್ತಾನ, ಹೊಟ್ಟಿಗೇನ್ ಹೇಲ್ ತಿಂತಾನೋ ಏನ ತಿಳ್ಕೊಂಡಾನವ?
ಹೊಡ್ಸಿಕೊಂಡ ಬಾಳ ಹುಡ ಹಡ್ಸ್ಕೊಂಡದಾನ. ಇನ್ಯಾರು ಕೊಡ್ಬೇಕಿತ್ತು ಅವನ.
ಏನ್ರಿ ಏ ಗೊತ್ತಾಗುಲ್ರಿ ಚೇರ್ಮನ್ರ.
ಹ್ಮ್, ಇನ್ಯಾರು ಕೊಡ್ದಿತ್ತು ಹಡ್ಸ್ಕೊಂಡನ.
ಅನ್ನಂಗ ಸೆಕ್ರೆಟರಿ ಸಾಹೇಬ್ರು
ನಮಸ್ಕಾರ ನಮಸ್ಕಾರ.
ಯಾವ್ರಿ ತಮ್ಮದು?
ನಮ್ದು ಇಲ್ಲೇ ಹತ್ತನೇ ಸೈಡ್ ಉಗಾರ್ ಕುಡ್ದಾರ ನಾವು.
ಹತ್ತನಿ ಸೈಡ್ ಉಗಾರ್ಪುರ. ಹಾ ಉಗಾರ್
ಉಗಾರ್ ಕುರ್ದ.
ಉಗಾರ್ ಕುರ್ದ್.
ಉಗಾರ್ ಕುರ್ದ್ ಉಗಾರ್ ಕುರ್ದ್.
ಉಗಾರ್ ಕುರ್ದನ್ರಿ.
ಕೂರ್ದ್ರಿ.
ಹಾ ರೀ.
ಹಾ ಆ ಕಡೆ ದ್ರಾಕ್ಷಿ ಬಾಳ್ ಬೆಳಿತಾರೆ ಕರೆ,
ಹಾ
ಏ ಹೌದ್ರಿ, ಆ ಕಡೆ ದ್ರಾಕ್ಷಿನ ಬಾರ್ರಿ.
ದ್ರಾಕ್ಷಿ ರೀ.
ಹಾ,
ಮತ್ತೆ
ಇವ್ರದ್ದು ದ್ರಾಕ್ಷಿ ತೋಟ ಐತಂತ.
ನಮ್ದು ಹಾ
ಐತೇನ್ರಿ ನಿಮ್ದು ದ್ರಾಕ್ಷಿ ತೋಟ ಐತೆ?
ಚಲೋ ಇರ್ಬೋದ್ರಿಲ್ಲ ಮತ್ತ.
ಐತಿ ಐತಿ. ಏ ಚಲೋ ಐತ್ರಿ, ನಾಲ್ಕು ಎಕರೆ ಐತ್ರಿ, ಚಲೋ ಐತಿ, ಎಲ್ಲ ಚಲೋ ಐತಿ.
ದ್ರಾಕ್ಷಿ ತೋಟ ರೀ. ಈಗ ಅಕಸ್ಮಾತ್ ರೀ ಈಗ ಉಡಾಳ್ ಹುಡುಗರದು ಬಂದ್ ದ್ರಾಕ್ಷಿ ತೋಟದಾಗ ದ್ರಾಕ್ಷಿ ಹರಿಯಾಕತ್ರಿ ಏನ್ ಮಾಡ್ತೀರಿ?
ಕಾಲ್ಮರಿ ಕಾಲ್ಮರಿ ಕಾವ್ ಹಾಕಿ ಬಿಡ್ತಾರ್ರಿ.
ಅಲ್ರಿ ಮತ್ ನಿಮ್ ಕೈಯೆಲ್ಲ ಕಾಲ್ಮರ್ಗಿ ಇಲ್ಲಲ್ಲ, ಈಗ ಹೆಂಗ?
ಚಪ್ಪಲ್ ಅದಾವಲ್ಲ ಅಲ್ರಿ, ದ್ರಾಕ್ಷಿ ತೋಟದಾಗ ಬಂದ್ರ ಕಾಲ್ಮರ್ಲೆ ಹೊಡಿತೇವಂತೀರಿ, ಈಗ ನಾವ್ ನಿಮ್ಮನ್ನ ಎದರ್ಲೆ ಹೊಡಿಬೇಕಾ?
No, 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 no.
ಕಿಸಬಾ ಹೇಳಿ ಕಿಸಬಾ, ಇನ್ನೊಂದ್ ಊರಿಗೆ ಬಂದ ಹೆಂಗ್ ಇರ್ಬೇಕು ಅನ್ನೋದು ಗೊತ್ತಿಲ್ಲ ಇವಾಗ. ಅವ್ನ್ ಚೇರ್ಮನ್ ಕರ್ದಂತ ಇವ್ ಕಡ್ಲಿ ಕೇಳಕ್ ಬಂದ ನೀವು.
ಈ ಸೆಕ್ರೆಟರಿ ನೋಟ ಎಡಬಿಡ ಹಂಗೆ ಐತಿ ಕಾಣ್ತದ. ಹ್ಮ್ ಬರ್ರಿ ಬರ್ರಿ.
ಚೇರ್ಮನ್ರ ಇನ್ನೊಂದ್ ಎರಡು ಕಿತ್ ಕೊಡೋಣ್ರಿ ಕಡ್ಲಿ ಗಿಡ.
ಏ ಬ್ಯಾಡಪ್ಪ, ಸಾಕು ಇಟ್ಟಾರ ತಿಂತಾವ.
ಏ ಪ್ರಮೇಶ್ ಅದಾರ.
ಹಾ, ಪುರ್ಮಶ್ ಅದಾವ್ರಿ.
ಹಾ
ಅಂದಾಗ ಪಿ ಡಿ ಒ ಸಾಹೇಬ್ರ ತಮ್ದು ಯಾವ್ರಿ?
ಹಾ ನಮ್ದು ಇಲ್ಲ ವಿಜಾಪುರ ರೀ.
ವಿಜಾಪುರ ಏನ್ರಿ?
ಹಾ
ವಿಜಾಪುರದಾಗ ಅಲ್ಲಿ ಇದನ್ನ ದಾಳಂಬ್ರಿ ಬೆಳಿತಾರಲ್ರಿ.
ಏ ನಮ್ ಹೊಲ್ದಾಗೆಲ್ಲ ದಾಳಂಬೆನ ಬೆಳಿತೇವ್ರಿ ನಾವು.
ಎಟ್ ಎಕರೆ ಐತ್ರ ಹೊಲ?
ಹತ್ತು ಎಕರೆ ಐತ್ರಿ ನಮ್ ಊರಾರ.
ಹತ್ತು ಎಕರೆ.
ದಾಳಂಬ್ರಿ ಭಾರಿ ಬರ್ತೈತ್ರಿ,
ಹೌದು, ದೊಡ್ಡ ದೊಡ್ಡ ಅಕ್ಕ ಇವ್ರು ಹೊಲ್ದಾಗ
ಇಟ್ಟಿಟ್ ದೊಡ್ಡ ಅಕ್ಕಾವ್ರಿ.
ಅಲ್ಲಿಯೂ ಹಿಂಗ ಮಂದಿ ಕಾಟ ಇರ್ಬೇಕ್ರಿ.
ಏ ಬಾಳ್ರಿ ಮಂದಿ ಕಾಟ,
ಅಕಸ್ಮಾತ್ ಈಗ ನಿಮ್ ಹೊಲಕ್ ಬಂದ ದಾಳಂಬ್ರಿ ಅದು ಹರಿಯಾಕತ್ರಿ, ಏನ್ ಮಾಡ್ತೀರಿ?
ಕಾಲ್ ಕಾಲ್ ಮಲ್ಲೆ ಕಾಲ್ ಕಾಲ್ ಮಲ್ಲೆ ಹೊಡಿತೇವ್ರಿ.
ನೋಡ, ಅವ್ರ ಹೊಲಕ್ ಹೋಗಿ ದಾಳಂಬ್ರಿ ಅದು ಕಿತ್ರ ಪಿ ಡಿ ಒ ಸಾಹೇಬ್ರ ಕಾಲ್ ಕಾಲ್ ಮರ್ಲಿ ಕಾಲ್ ಕಾಲ್ ಮರ್ಲಿ ಕಾಲ್ ಕಾಲ್ ಮರ್ಲಿ ಬಿಡಿತಾರಂತೆ.
ಬಾಳ ಮಾರಿ ಹರಿವಂಗ.
ಏ ಮತ್ ಕೇಳ್ಯಾರ್ರಿ ಕೇಳ್ಯಾರ್ರಿ.
ಈಗ ನೋಡ್ರಿ,
ಬರೋಬರ್ರಿಲ್ಲ ನಿಮ್ದ.
ಹಾ ಬೆಳ್ದಾರ್ಕ ನೀರ್ ಹಸಿರ್ತಾರ್ರಿ.
ಹಾ ಈಗ ನೋಡ್, ಹಾ ಮತ್ತ ಹಾ
ಹಾ, ನಾವೇನ್ ಎಣ್ಣೆ ಹಾಸಿರ್ತೇವಿ?
ನೀರ ಹಸಿರ್ತಾರಲ್ಲ ನೀವು.
ಹಾ ಹಾ
ಎಣ್ಣಿ ಯಾವ ಒಂದ್ ಎರಡ್ ಸಲ ಹೊಡೆದಿರ್ಬೋದು ಇಷ್ಟರೇ.
ಹಾ
ನೀವು ಕಾಲ್ ಮರ್ಲಿ ಹೊಡಿತಾರೇನರಿ?
ಹಾ ಹಾ
ಅಂದಂಗ ಪಿ ಡಿ ಒ ಸಾಹೇಬ್ರ, ಈಗ ನಮ್ಮ ಹೊಲಕ್ಕೆ ಬಂದು ನೀವು ಕಡ್ಲಿ ಕೇಳತ್ತೀರಿ ಹಂಗಾರ.
ಹಾ ರೀ. ಏ ನಾವ್ ಕಿತ್ತಲ್ರಿ, ಚೇರ್ಮನ್ ಕಿಳಿಸ್ ಕೊಟ್ಟಾರ ನಮ್ ಕೈಯಾಗ.
ಹಾ ಅವ್ರು ಬಾ ಅಂತಾರ್ರಿ ನಿಮಗ ಪಾಟಿಗೇನ?
ತಿನ್ನಾತೀರಿಲ್ಲ
ಹಾ
ಸಾಹೇಬ್ರಿ, ಯಾರ್ದೋ ದುಡ್ಡು ಎಲ್ಲ ಮಂಜಾತ್ರಿ?
ಬರ್ರಿಲ್ಲ ಒಂದ್ ಸ್ವಲ್ಪ.
ಹಾ,
ಯಾಕ್ರಿ ಯಾಕ್ರಿ?
ಅಲ್ರಿ, ನಿಮ್ಮ ಹೊಲದಾಗ ದಾಳಂಬರಿಯನ್ನ ಹರಿದ್ರ ಕಾಲ್ ಕಾಲ್ ಮರ್ಲಿ ಕಾಲ್ ಕಾಲ್ ಮರ್ಲಿ ಹೊಡಿತೇವಂತೀರಿ. ಈಗ ನಮ್ಮ ಹೊಲಕ್ಕೆ ಬಂದ್ ಹಿಂಗ ಕಡ್ಲಿ ಹರ್ಕೊಂಡ್ ತಿನ್ನತಾರಿ, ನಾವು ನಿಮ್ಮನ್ನ ಎದರ್ಲೆ ಹೊಡಿಬೇಕ?
No, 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 no.
ಇವ್ ಚೇರ್ಮನ್ ಕರ್ದಂತ ಇವ್ ಓಡಿ ಬಂದಂತಿವ.
ಅಲ್ಲಲೇಪ, ಬಂಡಿ ಕಡ್ಲಿ ತಿಂದ್ರು ಗಿಂಡಿ ರಸ ಹೊಂಡುದಿಲ್ಲ. ಏನೋ ಒಂದ್ ನಾಲ್ಕು ಗಿಡ ತಿಂದಾರ ಬಿಡಲಿ.
ಹೋಗ್ಲಿ ಬಿಡ್ರಿ, ನಾ ಏನ್ ಅವ್ರಿಗೇನ್ ಬ್ಯಾಡ ಅಂದಿಲ್ರಿ.
ಹ
ನಮ್ಮ ಚೇರ್ಮನ್ರು
ಅದ್ ಬಂಡಿ ಗಿಂಡಿ ಅದೆಲ್ಲ ನಂಗ ಅರ್ಥ ಆಗಲ್ರಿ.
ನಮ್ಮ ಚೇರ್ಮನ್ರು ಹೆಂಗದಾರ ಗೊತ್ತೈತಿ?
ಹಾ ಹಾ
ಇವ್ರು ನಾಲ್ಕು ಎಕರೆ ಹಾಕ್ಯಾರ ಕಡ್ಲಿ. ಮೊನ್ನೆ ರವಿವಾರದ ಹೊಲಕ್ ಹೋಗಿ ನಾನು, ಯಾವ ಒಂದಿಬ್ಬ ಯಾರಿಗ ಇಬ್ರು ಹುಡುಗರು ಎರಡ ಗಿಡ ಕಿತ್ತಿದ್ರ, ಎರಡ ಗಿಡ ಕಡ್ಲಿ ಕಿತ್ತಾವ. ಏನ್ ನಿನಗ್ ಹೇಳ್ತಾನೋ ಆ ಎಡ್ಡು ಹುಡುಗರ್ನ ಕಾಲ್ ಮರಿ ತಗೊಂಡ ಪಡ್ಡ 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 ಬಡದ್ರು ನಿನಗ್ ಹೇಳ್ತಾನೋ ಯಾ ರೇಂಜ್ಗೆ ಅಂದ್ರ ದುಮ್ಕಿಟ್ ಹರಿಸಿರ ಪಾಪ. ಅಲ್ರಿ ಚೇರ್ಮನ್ರ, ನಿಮಗ್ ಗೊತ್ತಾಕತ್ರಿ ಈಗ ಕಡ್ಲಿ ಬೆಳೆದದ್ದು ಎಷ್ಟ್ ತ್ರಾಸ ಐತೆ ಅನ್ನೋದು ನಿಮಗೂ ಗೊತ್ತಾಕತ್ರಿ. ನೀರ್ ಹಾಸೋದು, ಗೊಬ್ಬರ ಹಾಕೋದು, ಹಂಗ ಇನ್ನೊಬ್ರು ಬಂದ್ ಕಿತ್ರ ಸುಮ್ನ ಆಗ್ಯಾರ್ರಿ.
ಗೊತ್ತಾಗ ಗೊತ್ತಾತ್ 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 ಈಗ ಗೊತ್ತಾತ್.
ಗೊತ್ತಾತ.
ನೆಕ್ಸ್ಟ್ ನನಗೆ ಕಾಲ ಮರಿ ಗೊತ್ತಾ.
No, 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 no.